ಈ ಮಿನಿಮಮ್ ಸುಮಾರು ಹತ್ತು ವರ್ಷಗಳಾದರೂ ಮೇರ್ಬನ್ ಇದು ಉಚ್ಚ ನ್ಯಾಯಾಲಯ ಆದೇಶವಾದರೂ ಇಲ್ಲಿವರೆಗೆ ಯಾವುದೇ ಪರಿಹಾರ ತುಂಬಲಾಗ್ಯಾರ. ಹೀಗಾಗಿ ಇವತ್ತು ಇವ ಈ ಕಾ ಇದು ಇನೋವಾ ಕಾರನ್ನು ನಾವು ಇವತ್ತು ಜಪ್ತಿ ಮಾಡಕ್ಕೆ ಬಂದೆವು. ಹೀಗಾಗಿ ಅವ್ರು ಸಾಹೇಬ್ರು ಇವತ್ತು ಈ ಕಾರನ್ನು ಆಲ್ರೆಡಿ ನಾವು ಬಂದು ಹೇಳಿದಾಗ ಜಪ್ ಜಪ್ತಿ ಮಾಡಿ ಒಳಗೆ ಸ್ಟಿಕರ್ ಅಂಟಿಸು ಸ್ಟೀಕರ್ ಸ್ಟಿಕರ್ ಅಂಟಿಸೋ ಬಳಕ ಹಿಂದ್ಗಡೆ ಬಂದವರು ಲಾಕ್ ಹಾಕೊಂಡು ಇಲ್ಲಿವರೆಗೆ ಹೋಗ್ಯಾರ. ಇಲ್ಲಿವರೆಗೆ ಅವ್ರು ಯಾರು ಆಫೀಸ್ನವರು ಅಲ್ಲಿ ಯಾರು ಅಲ್ಲಿ ಕಮಿಷನರ್ ಅಲ್ಲಿ ಒಬ್ಬರು ಬರ್ಲಾಗ್ಯಾರ. ಹೀಗಾಗಿ ಇದಕ್ಕೆ ಟೋಚರ್ ಮಾಡ್ಕೊಂಡು ಹೋಗ್ಬೇಕಂತೇಳಿ ನಮ್ಮದು ಇದು ಅದ ಇವತ್ತು ವಿಚಾರ ಮಾಡ್ಯಾವು. ಅವ್ರು ಒಂದೇಳೆ ಕಮಿಷನರ್ ಬಂದ್ರೆ ಚಾವಿ ಕೊಟ್ರೆ ಚಾವಿ ಸಮೇತ ಒಯ್ತೇವೆ ಗಾಡಿ, ಒಂದೇಳೆ ಕೊಡ್ಲಿಕ್ಕೆ ಟೋಚರ್ ತೊಗೊಂಡು ಇವತ್ತು ಹೋಗ್ಬೇಕಂತ ವಿಚಾರ. ಆಲ್ರೆಡಿ ಅವ್ರು ಸ್ಟಿಕರ್ ಒಳಗಡೆ ಗ್ಲಾಸಿಗೆ ಅಂಟಿಸೇವು. ಓಪನ್ ಇದ್ಲೇ ಒಳಗೆ ಅಂಟ್ಸಕ್ಕೆ ಬರ್ತದೆ, ಓಪನ್ ಇಲ್ಲ ಅಂಟ್ಸಕ್ಕೆ ಬರಲ್ಲ. ಅದಕ್ಕೆ ಅದು ಈ ಓ ನಾವು ಅಂಟಿಸೋ ಬಳಕ ಜಪ್ತಿ ಮಾಡಿ ಫೋಟೋ ಆ ಬಳಕ ಬಂದ ಡ್ರೈವರ್ ಹೊರಗೆ ಗೇಟ್ ಹೊರಗೆ ನಿಂತು ಚಾವಿ ಹಾಕೊಂಡು ಇವತ್ತು ಹೋಗಿ ಹೋತಾನ. ಇವರು ಒಬ್ಬರು officer, class one officer, I A S officer ಈ ಥರ ಮಾಡಿದ್ರೆ ಕೋರ್ಟಿಗೂ ಮರ್ಯಾದೆ ಕೊಡಲಾಗ್ಯಾರ ಇವರು ಇಲ್ಲಿವರೆಗೆ. ಈ ನೂರಾರು ಪ್ರಕರಣದಾಗ ಆಲ್ರೆಡಿ ಜಪ್ತಿ ಮಾ ಜಪ್ತಿ ಆದಾಗ ಇದೇ ಕೇಸ ಒಮ್ಮೆ ಜಪ್ತಿ ಮಾಡ್ಯಾವು. ಈ ಮಾಡಿದ್ರು ಇದೇ ಮಾಡ್ತಾರಲ್ಲ. ಹಿಂಗಾಗಿ ಇವತ್ತು ಈ ಈ ಆಯುಕ್ತರ ಕಾರನ್ನು ಜಪ್ತಿ ಮಾಡ ಮಾಡಿ ಮಾಡಿದ್ದು ಇರುತ್ತೆ. ರಾಚಯ್ಯ ತಂದೆ ಗೋಲಯ್ಯ ಸಾಲಿಮಠ, ಸಾಕಿನ ಇಂಗಳಗಿ, ವಿಜಯಪುರ ವಿಜಯಪುರ ಜಿಲ್ಲಾ, ದೇವರಹಿಪ್ಪರಗಿ ತಾಲೂಕು. ಅದೇ ರೀ ಅದೇ ಅದೇ ರೀತಿ ಶಾಂತಪ್ಪ ಶಿವಪ್ಪ ದೇಸಾಯಿ, ಸಾಕಿನ ನಿವಾಳಖೇಡ, ದೇವರಹಿಪ್ಪರಗಿ ತಾಲೂಕು, ವಿಜಯಪುರ ಜಿಲ್ಲಾ. ಅದೇ ರೀತಿ ಶಾಂತಪ್ಪ ಶಿವಪ್ಪ ದೇಸಾಯಿ ಇದನ್ನು ಇದು ಶಾಂತಪ್ಪ ಶಿವಪ್ಪ ದೇಸಾಯಿ ಇದನ್ನು ನಿವಾಳಖೇಡ ತ ಊರ, ತಾಲೂಕು ದೇವರಹಿಪ್ಪರಗಿ, ಬಿಜಾಪುರ ಜಿಲ್ಲಾ. ರೇಣುಕಾಬಾಯಿ ರಾಮಪ್ಪ ಅಂಬಳ್ನೂರ ಇವರು ನಾ ಈ ನಿವಾಳಕೆ ಇದು ನಿವಾಳಖೇಡ ಗ್ರಾಮದವರು, ಸಾಕಿನ ಇದು ತಾಲೂಕು ದೇವರಹಿಪ್ಪರಗಿ, ಜಿಲ್ಲಾ ವಿಜಯಪುರ. ಈ ಥರ ನಾ ನಾಲ್ಕು ಪ್ರಕರಣಗಳಲ್ಲಿ ಇವತ್ತು ಗಾಡಿ ಜಪ್ತಿ ಮಾಡ ಮಾಡಲಾಗಿದೆ.